ನಮಸ್ಕಾರ ಸ್ನೇಹಿತರೆ, kannadiga channel YTಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಲಕ್ಷ್ಮಣ ಸವದಿ ಅವರಿಗೆ ಸ್ಥಾನಮಾನಗಳು ಸಿಗದೇ ಇರತಕ್ಕಂಥ ವಿಷಯವಾಗಿ kannadiga channel YTಯ ಮೂಲಕ ಎಲ್ಲ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಿಜಕ್ಕೂ ಕೂಡ ಲಕ್ಷ್ಮಣ ಸವದಿ ಅಂತಂದರೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗುವಂಥ ಧೀಮಂತ ನಾಯಕರು. ಅವರು ಸಾಕಷ್ಟು ಅನುಭವ ಇರುವಂಥ ಒಬ್ಬ ಪ್ರಬುದ್ಧ ನಾಯಕ. ಜೊತೆಗೆ ಎಲ್ಲರನ್ನೂ ಕೂಡ ಕಾರ್ಯಕರ್ತರಾದಿಯಾಗಿ ತನ್ನ ಕ್ಷೇತ್ರದ ಜನರ ಜೊತೆಗೆ ಎಲ್ಲ ಮುಖಂಡರನ್ನು, ನಾಯಕರನ್ನು <clears throat> ತನ್ನ ಜೊತೆಗೆ ಕರೆದುಕೊಂಡು ಹೋಗುವಂಥ ಒಬ್ಬ ಪ್ರಬುದ್ಧ ನಾಯಕ. ಹೀಗಿರುವಾಗ ಅವರಿಗೆ ಸ್ಥಾನಮಾನಗಳು BJP ಸರ್ಕಾರದಲ್ಲಿ ಅವರ ಒಂದು ಪಕ್ಷದ, ಅಂದರೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಸ್ಥಾನಮಾನಗಳನ್ನು ನೀಡಿದರು. ಆದರೂ ಕೂಡ ಅವರು ಅಲ್ಲಿ ಅವರಿಗೆ ಕ್ಷೇತ್ರದ ಒಂದು ಕೈ ತಪ್ಪಿದ ಕಾರಣ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕಾಯಿತು. ಅದು ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯ ಮಹಾನ್ ನಾಯಕರು, ಜೊತೆಗೆ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ನಮ್ಮ DK Shivakumar ಅವರ ಮುತುವರ್ಜಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಅವರು ಅಭೂತಪೂರ್ವ ಜಯ ಗಳಿಸಿ ಇನ್ನೇನು ಮಂತ್ರಿಗಳು ಆಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಮಂತ್ರಿ ಸ್ಥಾನ ಅವರ ಕೈ ತಪ್ಪಿತು. ಹೀಗಿರುವಾಗ ಅವರ ಭವಿಷ್ಯದ ಒಂದು ಪ್ರಶ್ನೆಯೂ ಕೂಡ ಈಗ ಅಡಗಿದೆ ಅನ್ನುವಂಥ ಭಾವನೆಗಳು ಬೆಳಗಾವಿ ಜಿಲ್ಲೆಯ ಹಾಗೂ ಕರ್ನಾಟಕ ರಾಜ್ಯದ ಹಾಗೂ ಕಾಂಗ್ರೆಸ್ ಪಕ್ಷದ ವಲಯಗಳಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಅವರ ಮುಂಬರುವ ಒಂದು ದಿನಗಳಲ್ಲಿ ಅವರು ಯಾವ ಹೆಜ್ಜೆ ಇಡ್ತಾರೆ ಅನ್ನುವಂಥ ವಿಚಾರಗಳು, ಭಾವನೆಗಳು, ಜಿಜ್ಞಾಸೆಗಳು, ಪ್ರಶ್ನೆಗಳು ಕೂಡ ಮೂಡಿದಾಗ ಅವರು ಈಗ ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿಯೇ ಇರ್ತಾರೆ. ಹಾಗಿರುವಾಗ ಅವರಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ರಾಜ್ಯದ ನಾಯಕರು ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡಲಿಕ್ಕೆ ಮನಸ್ಸು ಮಾಡಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಪ್ರಸ್ತುತ ವ್ಯಕ್ತವಾಗ್ತಾ ಇರೋದು ಕೂಡ ಉಂಟು. ಹೀಗಿರುವಾಗ ಅವರಿಗೆ ಸ್ಥಾನಮಾನಗಳು ಸಿಕ್ಕಿದ್ದೇನೆ ಅಂತಂದರೆ ಅವರೊಬ್ಬ ಕರ್ನಾಟಕ ರಾಜ್ಯ ಕಂಡಂಥ ಅಭೂತಪೂರ್ವ ಯಶಸ್ವಿ ನಾಯಕ ಹಾಗೂ ಮುಂಬರುವ ದಿನಗಳಲ್ಲಿ ಅವರು ಕೂಡ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗಿ ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳುವಂಥ ಒಬ್ಬ ರೈತ ನಾಯಕ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇವೆ. ಹೀಗಿರುವಾಗ ಅವರಿಗೆ ಯಾವ ರೀತಿಯ ಒಂದು ಹಿನ್ನಡೆ ಆಗಿದೆ ಅನ್ನುವಂಥ ಭಾವನೆಗಳನ್ನು ಕೆಣಕಿದಾಗ, ಕೆದಕಿದಾಗ, ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾಗ ಅವರು <clears throat> ಸೋತರು. <clears throat> ಸೋತಾಗ ಅವರಿಗೆ ಅವರ ವಿರುದ್ಧವಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ಮಹೇಶ್ ಕುಮಟಳ್ಳಿ ಅವರು ಕೂಡ ಶಾಸಕರಾಗಿ ಸ್ಥಾನವನ್ನು ಅಲಂಕರಿಸಿದರು. ಹೀಗಿರುವಾಗ ಅವರ ಒಂದು ಅಂದ್ರೆ ನಮ್ಮ ಸವದಿಯವರ, ಲಕ್ಷ್ಮಣ ಸವದಿಯವರ ಒಂದು ಹಿರಿಮೆಯನ್ನು ಹಾಗೂ ಅವರ ಅನುಭವವನ್ನು ಪಡೆಯಲಿಕ್ಕಾಗಿ ಭಾರತೀಯ ಜನತಾ ಪಕ್ಷದ ಕೇಂದ್ರ ಮಟ್ಟದ, ಅದು ದಿಲ್ಲಿ ಮಟ್ಟದ ನಾಯಕರು ಅವರನ್ನು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳನ್ನಾಗಿ ನೇಮಕ ಮಾಡಿ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳ್ಳಿರಿಸಿದರು. ಹೀಗಿರುವಾಗ ಅವರು ರಾಜ್ಯವನ್ನು ಹಾಗೂ ಆ ಪಕ್ಷದ ಕಾರ್ಯಕರ್ತರನ್ನು, ಮುಖಂಡರನ್ನು ಹಾಗೂ ಪಕ್ಷದ ಒಂದು ಹಿತಕ್ಕಾಗಿ ತನ್ನ ದಿನನಿತ್ಯದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದ್ದು ಕೂಡ ಸತ್ಯ. ಹೀಗಿರುವಾಗ ಆ ಸಮಯದಲ್ಲಿ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಸೋತರೂ ಕೂಡ ಸೋಲಲಿಕ್ಕೂ ಕೂಡ ಒಂದು ಕಾರಣವಿದೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ರಮೇಶ್ ಜಾರಕಿಹೊಳಿಯವರು, HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾದಾಗ ಅವರು ದಿಢೀರನೆ ತನ್ನ ಹಿಂಬಾಲಕರನ್ನು ಹಾಗೂ ತನ್ನ ಜೊತೆಗಾರರನ್ನು ಕರೆದುಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಜಂಪ್ ಮಾಡಿದರು. ಆ ಸಮಯದಲ್ಲಿ ಒಂದು ರೀತಿಯಿಂದ ನಮ್ಮ ಲಕ್ಷ್ಮಣ ಸವದಿಯವರಿಗೆ ಸ್ವಲ್ಪ ಹಿನ್ನಡೆ ಆಯಿತು ಅನ್ನುವಂಥ ಭಾವನೆಗಳು ಕೂಡ ಜನರ ಮನಸ್ಸಿನಲ್ಲಿ ಮೂಡಿರುವುದಂತೂ ಕೂಡ ಸತ್ಯ. ಹೀಗಿರುವಾಗ ಅವರು ಆ ಒಂದು ಸಂದರ್ಭವನ್ನು ಬಳಸಿಕೊಂಡು ಉಮೇಶ್ ಕುಮಟಳ್ಳಿಯವರಿಗೆ ಟಿಕೆಟ್ ಕೊಡಿಸಿ ಲಕ್ಷ್ಮಣ ಸವದಿಯವರವನ್ನು ಅವರು ಹಿಂದಕ್ಕೆ ಸರಿಸಿದರು. ಈ ಒಂದು ಪರಿಣಾಮವಾಗಿ ಅವರಿಗೆ ಎಲ್ಲೋ ಒಂದು ಮನಸ್ಸಿನಲ್ಲಿ ಒಂದು ದುಗುಡ, ದುಮ್ಮಾನ ಹಾಗೂ ಮುಂದಿನ ರಾಜಕೀಯ ಭವಿಷ್ಯದ ಒಂದು ಪ್ರಶ್ನೆ ಎದ್ದಾಗ ಕತ್ತಲು ಆವರಿಸಿದಂಥ ಭಾವನೆಗಳು ಕೂಡ ಲಕ್ಷ್ಮಣ ಸವದಿಯವರಿಗೆ ಆಗಿದ್ದು ಕೂಡ ಸತ್ಯ ಹಾಗೂ ಅದು ದಿಟ. ಹೀಗಿರುವಾಗ ಅವರು ಮುಂಬರುವ ದಿನಗಳಲ್ಲಿ ತನ್ನ ಒಂದು ಸ್ಥಾನಮಾನಗಳನ್ನು ಗುರುತಿಸಿಕೊಳ್ಳುವುದಕ್ಕಾಗಿ, ಸ್ಥಾನಮಾನಗಳನ್ನು ಪಡೆಯುವುದಕ್ಕಾಗಿ ಹಾಗೂ ತನ್ನ ಮುಂಬರುವ ದಿನಗಳಲ್ಲಿ ಅವರು <clears throat> ನಾನು ಯಾವುದಾದರೂ ಒಂದು ಪಕ್ಷಕ್ಕೆ ಸೇರ್ಪಡೆಯಾದರೆ ಮುಂದಿನ ಭವಿಷ್ಯ ನನ್ನ ರಾಜಕೀಯ ಭವಿಷ್ಯದಲ್ಲಿ ಉಜ್ವಲವಾಗಬಹುದು ಅನ್ನುವಂಥ ಒಂದು ಪ್ರಶ್ನೆ ಎದ್ದಾಗ ಆವಾಗ <clears throat> ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಬಿರುಗಾಳಿ ಬೀಸ್ತಾ ಇತ್ತು. ಹೀಗಿರುವಾಗ ಭಾರತೀಯ ಜನತಾ ಪಕ್ಷದ ಒಂದು ಪ್ರಭಾವ ಕರ್ನಾಟಕದಲ್ಲಿ ಕುಂದಿತ್ತು ಅನ್ನುವಂಥ ಭಾವನೆಗಳು ಕೂಡ ಇವೆ. ಹೀಗಿರುವಾಗ ಆ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕೆಲವೊಬ್ಬರು ಮುಖಂಡರು, ಅದನ್ನು ನೀವೇ ಅರ್ಥ ಮಾಡಿಕೊಳ್ಳ್ರಿ, ಕೆಲವೊಬ್ಬರು ಮುಖಂಡರು ಮತ್ತು DK Shivakumar ಅವರು ಮುತುವರ್ಜಿಯನ್ನು ವಹಿಸಿ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆದುಕೊಂಡು ಬರುವಲ್ಲಿ ಯಶಸ್ವಿಯಾದರು. ಆ ನಂತರ ಅವರು ಕುಮಟಳ್ಳಿಯವರ ವಿರುದ್ಧವಾಗಿ ಅಥಣಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ಅಭೂತಪೂರ್ವ ಮತಗಳನ್ನು ಪಡೆದು ಜಯಶೀಲರಾಗಿ ಮತ್ತೊಮ್ಮೆ ಅವರು ಕಾಂಗ್ರೆಸ್ ಪಕ್ಷದ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದರು. ಆ ಸಂದರ್ಭದಲ್ಲಿ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಥಾನಮಾನಗಳನ್ನು ಕೊಡಬಹುದು ಹಾಗೂ ಉಪಮುಖ್ಯಮಂತ್ರಿ ಆಗಿದ್ದಂಥ ಲಕ್ಷ್ಮಣ ಸವದಿ ಅವರು ಕೂಡ ಇದು ನಮ್ಮ DK Shivakumar ಅವರು ಮಂತ್ರಿ ಸ್ಥಾನಗಳನ್ನು ಕಲ್ಪಿಸಿಕೊಡಬಹುದು ಅನ್ನುವಂಥ ಭಾವನೆಗಳು ಜನರ ಮನದಲ್ಲಿ ಮೂಡಿದ್ದಂತೂ ಸತ್ಯ. ಹೀಗಿರುವಾಗ ಏನೋ ಒಂದು ಅಚಾನಕ್ಕಾಗಿ ಈ ಸಂದರ್ಭದಲ್ಲಿ ಅವರಿಗೆ ಸ್ಥಾನಮಾನಗಳು, ಅಂದರೆ ಮಂತ್ರಿ ಪದವಿಯ ಸ್ಥಾನಮಾನಗಳು ಸಿಗದೆ ಹೋದರೂ ಕೂಡ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗುವಂಥ ಎಲ್ಲ ಲಕ್ಷಣಗಳು ಇವೆ. ಹೀಗಿರುವಾಗ ಈಗ ಒಂದು DCC ಬ್ಯಾಂಕಿನ ಚುನಾವಣೆಯಲ್ಲಿ ಅವರು ಅತ್ಯಂತ ಹೆಚ್ಚು ಮತಗಳನ್ನು, 122 ಮತಗಳ ಪೈಕಿ 119 ಮತಗಳನ್ನು ಪಡೆದು ನಾನು ಅಥಣಿ ಕ್ಷೇತ್ರಕ್ಕೆ ಅನಿವಾರ್ಯ ಅನ್ನುವಂಥ ಒಂದು ವಾತಾವರಣವನ್ನು ಕೂಡ ನಿರ್ಮಿಸಿದ್ದು ಕೂಡ ಸತ್ಯ. ಹೀಗಿರುವಾಗ ಈ ಸಮಯದಲ್ಲಿ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಸ್ಪರ್ಧಿಯಾಗಿ ಇರ್ತಕ್ಕಂಥವರು ನಮ್ಮ ಉಸ್ತುವಾರಿ ಮಂತ್ರಿಗಳು ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರಬುದ್ಧ ನಾಯಕರು, ರಾಜ್ಯವನ್ನು ಆಳುವಂಥ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕಂಥವರು, ಮುಂದೆ ಭಾವಿ ಮುಖ್ಯಮಂತ್ರಿಗಳು ಅನಿಸಿಕೊಂಡಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ ಅವರು ಮತ್ತು ಲಕ್ಷ್ಮಣ ಸವದಿಯವರ ನಡುವೆ ಏನೋ ಒಂದು ರಾಜಕೀಯ ತಿಕ್ಕಾಟ ನಡೆದಿದೆ ಅನ್ನುವಂಥ ಭಾವನೆಗಳು ಕೂಡ ಮೂಡ್ತಾ ಇರೋದಂತೂ ಕೂಡ ಸತ್ಯ. ಅದು ಸಾರ್ವತ್ರಿಕವಾಗಿ ಸಾರ್ವಜನಿಕ ವಲಯಗಳಲ್ಲಿ, ರಾಜಕೀಯ ವಲಯಗಳಲ್ಲಿ, ಕಾರ್ಯಕರ್ತರ ಮಟ್ಟದಲ್ಲಿ ಹಾಗೂ ಅನುಭವಿ ರಾಜಕಾರಣಿಗಳ ಒಂದು ವಲಯದಲ್ಲಿ ಹರಿದಾಡ್ತಾ ಇರೋದಂತೂ ಕೂಡ ಸತ್ಯ. ಹೀಗಿರುವಾಗ ಏನೇ ಆಗಲಿ ಎಂತೇ ಆಗಲಿ ಲಕ್ಷ್ಮಣ ಸವದಿಯವರನ್ನು ಕಾಂಗ್ರೆಸ್ ಪಕ್ಷ ಕಳೆದುಕೊಂಡದ್ದನ್ನೇ ಆತಂತಂದರೆ ಮುಂಬರುವ ದಿನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಇರುವುದು ಕೂಡ ಸತ್ಯ. ಹೀಗಿರುವಾಗ ನಮ್ಮ ಸತೀಶ್ ಜಾರಕಿಹೊಳಿಯವರು ಕೂಡ ಸ್ವಲ್ಪ ಮಟ್ಟಿನ ಒಂದು ಮುತುವರ್ಜಿಯನ್ನು ವಹಿಸಿ ಅವರ ಜೊತೆಗೆ ಒಳ್ಳೆಯ ಭಾವನೆಗಳನ್ನು ಇಟ್ಕೊಂಡು ನಡೆದಿದ್ದೇನೆ ಆತಂದರೆ ಈ ಒಂದು ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇವರಿಬ್ಬರನ್ನು ಎದುರು ಹಾಕಿಕೊಂಡು ರಾಜಕೀಯ ಮಾಡುವಂಥ ನಾಯಕರು ಯಾರೂ ಇಲ್ಲ ಅನ್ನುವಂಥ ಭಾವನೆಗಳು ಕೂಡ ಒಂದಾಗಿ ಬಂದಿವೆ. ಹೀಗಿರುವಾಗ ಈ ದಿನಮಾನಗಳಲ್ಲಿ ಅವರು ಒಂದಾಗ್ತಾರೆಯೇ ಅಥವಾ ಅವರು ತಮ್ಮಷ್ಟಕ್ಕೆ ತಾವು ಬೇರೆ ಬೇರೆ ದಾರಿಗಳನ್ನು ಕಂಡುಕೊಳ್ಳುತ್ತಾರೆಯೇ ಅನ್ನುವಂಥ ಒಂದು ಮಾತುಗಳು ಕೇಳಿ ಬಂದಾಗ ಲಕ್ಷ್ಮಣ ಸವದಿಯವರಿಗೆ ಸವತಿಯ ಕಾಟ ಆಗ್ತಾ ಇದೆ ಅನ್ನುವಂಥ ಭಾವನೆಗಳು ಕೂಡ ನಿರ್ಮಾಣವಾಗಿರೋದಂತೂ ಸತ್ಯ. BJPಯಲ್ಲಿ ಇದ್ದಾಗ ಅಲ್ಲಿಯೂ ಕೂಡ ರಮೇಶ್ ಜಾರಕಿಹೊಳಿ ಅವರಿಂದ ಕುಮಟಳ್ಳಿಯವರು ಆಯ್ಕೆಯಾಗಲಿಕ್ಕೆ ಕಾರಣ ಜಾರಕಿಹೊಳಿ ಕುಟುಂಬ ಹಾಗೂ ಕುಟುಂಬ ಅಲ್ಲ, ರಮೇಶ್ ಜಾರಕಿಹೊಳಿ ಅವರು ಕಾರಣ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಲಕ್ಷ್ಮಣ ಸವದಿಯವರಿಗೆ ವಿರೋಧವಾಗಿ ನಡೆದುಕೊಳ್ಳುತ್ತಿರ್ತಕ್ಕಂಥ ಭಾವನೆಗಳು ಬಂದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಕಾರಣರಾಗ್ತಾ ಇದ್ದಾರೇನೋ ಅನ್ನುವಂಥ ವಿಚಾರಗಳು ಹೊಳೆದಾಗ ಲಕ್ಷ್ಮಣ ಸವದಿಯವರಿಗೆ ಒಂದು ಥರ ಸವತಿಯ ಕಾಟ ರಾಜಕೀಯ ಕ್ಷೇತ್ರದಲ್ಲಿ, ರಾಜಕೀಯ ವಲಯದಲ್ಲಿ ಅವರ ಒಂದು ಏಳಿಗೆಯ ಬೆಳವಣಿಗೆಯಲ್ಲಿ ನಿರ್ಮಾಣವಾಗಿದೆ ಎನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇರೋದು ಕೂಡ ಸತ್ಯ. ಹೀಗಿರುವಾಗ ಏನೇ ಆಗಲಿ, ಎಂತೇ ಆಗಲಿ, ರಾಜ್ಯದ ಹಿತ ಹಾಗೂ ಜಿಲ್ಲೆಯ ಹಿತವನ್ನು, ಕಾರ್ಯಕರ್ತರ ಹಿತವನ್ನು, ರೈತರ ಹಿತವನ್ನು, ಬಡವರ ಹಿತವನ್ನು ಕಾಪಾಡುವ ಕರ್ತವ್ಯವನ್ನು ಹೊಂದಿರತಕ್ಕಂಥ ನೀವೆಲ್ಲರೂ ಕೂಡ ನಿಮ್ಮಲ್ಲಿ ನಿಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ರಾಜ್ಯದ ಜನತೆಗೆ ನಿಮ್ಮ ಒಂದು ಪ್ರಬುದ್ಧವಾದಂಥ ಮನಸ್ಸಿನಿಂದ ಹಾಗೂ ನಿಮ್ಮ ಒಂದು ಪ್ರಬುದ್ಧವಾದಂಥ ಕಲ್ಪನೆಗಳಿಂದ ಸೇವೆ ಸಲ್ಲಿಸುವಂತಾಗಲಿ ಅನ್ನುವಂಥ ಒಂದು ಹಾರೈಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ. ಆದ್ದರಿಂದ ಈ ಸಂಚಿಕೆಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅನ್ನುವಂಥ ಒಂದು ಕಳಕಳಿಯ ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.